ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡ್ತಿರುವಂತ ಬೆಂಗಳೂರಿನ ಕೊಲೆ ಪ್ರಕರಣ ಇದು. ನಿನ್ನೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ವಿಸ್ತೃತವಾಗಿ ವಿಡಿಯೋ ಮಾಡಿ ಎಲ್ಲ ವಿವರವನ್ನ ಕೂಡ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಹೆಣ್ಣು ಮಕ್ಕಳನ್ನ ಹೆತ್ತಂತ ಪೋಷಕರು ಗಮನಿಸಲೇಬೇಕಾಗಿರುವಂತ ಘಟನೆ ಇದು. ಇತ್ತೀಚೆಗಂತೂ ಇಂತಹ ಘಟನೆಗಳ ಸಂಖ್ಯೆ ಜಾಸ್ತಿ ಆಗೋದಕ್ಕೆ ಶುರುವಾಗಿದೆ. ಈ ವಿಡಿಯೋದಲ್ಲಿ ಪ್ರಾಣ ಕಳ್ಕೊಂಡಂತಹ ಅಥವಾ ಕೊಲೆಯಾದಂತಹ ಹೆಣ್ಣು ಮಗಳ ತಂದೆಯನ್ನ ನಾನು ಮಾತಾಡಿಸಿದ್ದೇನೆ. ಯಾವ ಕಾರಣಕ್ಕಾಗಿ ಮಾತಾಡಿಸ್ತೆ ಅಂದ್ರೆ, ಅವರ ಸಂಕಟ ಏನು ಅನ್ನೋದು ಒಂದಷ್ಟು ಜನರಿಗೆ ಗೊತ್ತಾಗಬೇಕು, ಅದರಿಂದ ಒಂದಷ್ಟು ಮಂದಿ ಪಾಠ ಕಲಿಯೋದು ಕೂಡ ಇದೆ. ಆ ಕಾರಣಕ್ಕಾಗಿ ಅದನ್ನ ನಿಮ್ಮ ಮುಂದೆ ಇಡ್ತೀನಿ. ಅದಕ್ಕೂ ಮುನ್ನ ಯಾರಾದ್ರೂ ಈ ಘಟನೆಯ ಬಗ್ಗೆ ನೋಡೇ ಇಲ್ಲ ಅಂತಾದ್ರೆ ಸಣ್ಣದಾಗಿ ವಿವರವನ್ನ ಹೇಳ್ತೀನಿ ಕೇಳಿ. Kruthika reddy ಎನ್ನುವಂತ ಹೆಣ್ಣು ಮಗಳು ಮೂಲತಃ ಬೆಂಗಳೂರಿನವರು. M B B S, M D, fellowship ಹೀಗೆ ಎಲ್ಲವನ್ನೂ ಕೂಡ ಮುಗಿಸ್ಕೊಂಡಿದ್ರು. Mahendra reddy ಎನ್ನುವಂತ ಹುಡುಗನ ಜೊತೆಗೆ Kruthika reddyಯನ್ನ ಮದುವೆ ಮಾಡಲಾಗುತ್ತೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಮೇ ತಿಂಗಳ ಸಂದರ್ಭದಲ್ಲಿ. ಈ Mahendra reddy ಆಗ ಫೆಲೋಶಿಪ್ ಅನ್ನ ಮಾಡ್ತಿದ್ದಂತ ಹುಡುಗ ಅಂತಿಮವಾಗಿ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಆತನು ಕೂಡ ಡಾಕ್ಟರ್ ಆಗಿ ಕೆಲಸವನ್ನ ಮಾಡ್ತಿರ್ತಾನೆ. ಜೊತೆಗೆ Kruthika reddy ಕೂಡ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚರ್ಮ ರೋಗ ತಜ್ಞೆಯಾಗಿ ಕೆಲಸವನ್ನ ಮಾಡ್ತಾ ಇರ್ತಾರೆ. ಮದುವೆ ಆಗಿ ಹೆಚ್ಚು ಕಡಿಮೆ ಹನ್ನೊಂದು ತಿಂಗಳ ಆಗಿರುತ್ತೆ. ಕಳೆದ ಏಪ್ರಿಲ್ ತಿಂಗಳಲ್ಲಿ, ಅಂದ್ರೆ ಇದೇ ವರ್ಷ ಏಪ್ರಿಲ್ ತಿಂಗಳಲ್ಲಿ ಆ ಹುಡುಗಿ ಇದ್ದಕ್ಕಿದ್ದ ಹಾಗೆ ಪ್ರಾಣವನ್ನ ಕಳ್ಕೊಂಡು ಬಿಡ್ತಾಳೆ. ಅಂದ್ರೆ ಎಲ್ಲರೂ ಅಂದ್ಕೊಂಡಿದ್ದು ಅನಾರೋಗ್ಯ ಸಮಸ್ಯೆ ಕಾರಣಕ್ಕಾಗಿ ಆಕೆಯ ಪ್ರಾಣ ಹೋಯ್ತು ಅಂತ ಹೇಳಿ. ಹುಡುಗ ಹಠ ಹಿಡಿದು ಕುಳಿತುಕೋತಾನೆ, ಪೋಸ್ಟ್ ಮಾರ್ಟಮ್ ಅಂತದೇನು ಮಾಡೋದು ಬೇಡ, ದೇಹ ಕುಯ್ಯೋದು ನೋಡೋಕ್ಕಾಗಲ್ಲ, ಹಾಗೆ ಹೀಗೆ ಅಂತ ನಾಟಕ ಆಡ್ತಾನೆ. ಆದ್ರೆ ಹುಡುಗಿ ಅಕ್ಕನಿಗೆ ಸಣ್ಣದಾಗಿ ಅನುಮಾನ ಇದ್ದ ಕಾರಣಕ್ಕಾಗಿ ಅಸಹಜ ಸಾವು ಪ್ರಕರಣವನ್ನು ದಾಖಲಿಸಿಕೊಳ್ಳಲಾಗ್ತಾರೆ ಮಾರತಳ್ಳಿ ಪೊಲೀಸ್ ಠಾಣೆಯಲ್ಲಿ. ಅದಾದ ಬಳಿಕ ದೇಹವನ್ನ ಪೋಸ್ಟ್ ಮಾರ್ಟಮ್ಗೆ ಅಂತ ಕಳುಹಿಸಿಕೊಡಲಾಗುತ್ತೆ. ಯಾರಿಗೂ ಯಾವುದೇ ಅನುಮಾನವೂ ಕೂಡ ಇರೋದಿಲ್ಲ ಈ Mahendra reddyಗೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ಗಂಡನಿಗೆ ಸಂಬಂಧಪಟ್ಟ ಹಾಗೆ. ಹೆಚ್ಚು ಕಡಿಮೆ ಆರು ತಿಂಗಳ ಬಳಿಕ ಎಫ್ ಎಸ್ ಎಲ್ ವರದಿ ಬರುತ್ತೆ. ಎಲ್ಲರೂ ಕೂಡ ಶಾಕ್ ಆಗಿ ಬಿಡ್ತಾರೆ. ಕಾರಣ, ಹೆಣ್ಣು ಮಗಳು ಸಾವನ್ನಪ್ಪಿದ್ ಯಾಕೆ ಅಂದ್ರೆ ಆಕೆಯ ದೇಹದ ಒಳಗಡೆ ವಿಪರೀತ ಅನಸ್ತೇಶಿಯ ಹೋಗಿರುತ್ತೆ. ಯಾರು ಕೊಟ್ಟಿರ್ತಾರೆ ಅಂದ್ರೆ ಇವನೇ ಕೊಟ್ಟಿರ್ತಾನೆ. ಈ ಆತನಿಗೆ ಇದ್ದಂತ ವಿದ್ಯೆಯನ್ನ ಒಳ್ಳೇದಕ್ಕೆ ಬಳಸ್ಕೊಳ್ಬೇಕಿತ್ತು, ಆದ್ರೆ ಹೆಂಡತಿಯ ಪ್ರಾಣ ತೆಗೆಯೋದಕ್ಕೆ ಬಳಸ್ಕೊಂಡಿರ್ತಾನೆ. ಹೆಂಡತಿಗೆ ಗ್ಯಾಸ್ಟ್ರಿಕ್ ಇದೆ ಅಂತ ಹೇಳಿ ನೆಪವನ್ನ ಹೇಳಿ, ಹೆಂಡತಿ ಡಾಕ್ಟರ್ ಆಗಿದ್ರೂ ಕೂಡ ತುಂಬಾ ಫೋರ್ಸ್ ಮಾಡಿ ಆಕೆಗೆ I V ಕ್ಯಾನುಲವನ್ನ ಹಾಕಿ ಸಾಯೋಕ್ಕೂ ಒಂದು ಮೂರ್ ದಿನ ಮುಂಚೆ ನಿರಂತರವಾಗಿ ಆತ ಅನಸ್ತೇಶಿಯವನ್ನ ಕೊಟ್ಬಿಟ್ಟಿದ್ದಾನೆ. ಆ ಹೆಣ್ಮಗಳಿಗೆ ಗೊತ್ತೇ ಆಗಿಲ್ಲ. ಅಂತಿಮವಾಗಿ ಆಕೆಯ ಪ್ರಾಣ ಹೊರಟೋಗ್ಬಿಟ್ಟಿದೆ. ಆಕೆಯ ಪ್ರಾಣ ಹೋದ್ಮೇಲೂ ಕೂಡ ಆರು ತಿಂಗಳು ಗ್ಯಾಪ್ ಇತ್ತಲ್ಲ, ಎಫ್ ಎಸ್ ಎಲ್ ವರದಿ ಬರೋದಕ್ಕೆ ಆರು ತಿಂಗಳು ಗ್ಯಾಪ್ ಇತ್ತಲ್ಲ, ಆಗ್ಲೂ ಕೂಡ ಹುಡುಗಿ ಮನೆಗೆ ಬಂದು ಅವ್ರ ಜೊತೆಗೂ ಚೆನ್ನಾಗಿ ಮಾತಾಡ್ಕೊಂಡು ಏನೂ ಆಗೇ ಇಲ್ಲ ಎನ್ನುವ ರೀತಿಯಲ್ಲಿ ಈತ ವರ್ತಿಸ್ಬಿಟ್ಟಿದ್ದಾನೆ. ಹೀಗಾಗಿ ಯಾರಿಗೂ ಕೂಡ ಡೌಟ್ ಬಂದಿಲ್ಲ. ಪೊಲೀಸರು ಸ್ವಲ್ಪ ಬೇಜವಾಬ್ದಾರಿತನವನ್ನ ತೋರಿದ್ರು ಕೂಡ ಈ ಪ್ರಕರಣ ಮುಚ್ಚೇ ಹೋಗಿಬಿಡ್ತಾ ಇತ್ತು. ಅಪ್ಪಿ ತಪ್ಪಿ ಆತ ಹೇಳ್ದ ಎನ್ನುವ ಕಾರಣಕ್ಕಾಗಿ ದೂರನ್ನ ದಾಖಲಿಸಿಲ್ಲ, ಯು ಡಿ ಆರ್ ಆಗಿಲ್ಲ ಅಂತಾಗಿದ್ರು ಕೂಡ ಕೇಸ್ ಮುಚ್ಚಿ ಹೋಗಿಬಿಡ್ತಾ ಇತ್ತು. ಆದ್ರೆ ಅಂತಿಮವಾಗಿ ಆತನ ಮುಖವಾಡ ಇದೀಗ ಕಳುಚಿ ಬಿದ್ದಿದೆ. ಆತನನ್ನ ಎಲ್ಲರೂ ಕೂಡ ಪೂರ್ತಿಯಾಗಿ ನಂಬಿ ಬಿಟ್ಟಿದ್ರು. ಆತನ ಬಗ್ಗೆ ಸಣ್ಣ ಅನುಮಾನವೂ ಕೂಡ ಯಾರಿಗೂ ಇರ್ಲಿಲ್ಲ. ಆದ್ರೆ ಆತ ಇಂಥದೊಂದು ಕೃತ್ಯವನ್ನ ಎಸಗಿ ಬಿಟ್ಟು ಈಗ ಸಿಕ್ಕಾಕೊಂಡಿದ್ದಾನೆ. ಆತನನ್ನ ಅರೆಸ್ಟ್ ಮಾಡಲಾಗಿದೆ. ಹಾಗಾದ್ರೆ ಕೊಲೆಗೆ ಮೋಟಿವ್ ಏನು ಯಾರಿಗೂ ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತಾ ಇಲ್ಲ. ಆದ್ರೆ ಈಗಿರುವಂತ ಅನುಮಾನ ಅಂದ್ರೆ ಉಡುಪಿ ಭಾಗದ ಯಾರೋ ಓರ್ವ ಹೆಣ್ಣು ಮಗಳನ್ನ ಆತ ಪ್ರೀತಿಸ್ತಾ ಇದ್ದಂತೆ ಮದುವೆಗೂ ಮುಂಚೆ. ಅದಾದ ಬಳಿಕವೂ ಕೂಡ ಆಕೆಯ ಜೊತೆಗೆ ಸಂಬಂಧ ಇತ್ತಂತೆ. ಆದ್ರೆ ಈ ಹೆಣ್ಣು ಮಗಳನ್ನ ದುಡ್ಡಿನ ಆಸೆಗೋ ಅಥವಾ ಒತ್ತಾಯದ ಕಾರಣಕ್ಕಾಗಿ ಅವನ ಮದುವೆ ಆಗಿದ್ದ ಅಂತ ಕಾಣುತ್ತೆ. ಅದಾದ ಬಳಿಕ ಅದೇ ಕಾರಣಕ್ಕಾಗಿ ಗೊತ್ತಾಗದ ರೀತಿಯಲ್ಲಿ ಸಹಜ ಸಾವು ಅಂತ ಬಿಂಬಿಸುವ ರೀತಿಯಲ್ಲಿ ಹೆಂಡತಿಯ ಪ್ರಾಣವನ್ನ ತೆಗೆದು ಬಿಟ್ಟಿದ್ದ ಈತ. ಕಾರಣ ಇನ್ನೂ ಸ್ಪಷ್ಟವಾಗಿ ಗೊತ್ತಾಗಬೇಕಿದೆ. ಸದ್ಯಕ್ಕೆ ಎಲ್ಲ ಅನುಮಾನವೂ ಕೂಡ ಇದೆ. ಹುಡುಗಿ ತಂದೆ ಮಾತಾಡಿದ್ದಾರೆ, ಅದನ್ನೊಮ್ಮೆ ಕೇಳಿಸ್ಕೊಳ್ಳಿ.
ಸರ್, ನಿಮ್ಮ ಮಗಳಿಗೆ ಮದುವೆ ಮಾಡಿದ್ದು ಯಾವಾಗ ಸರ್?
ನಮ್ಮ ಮಗಳು ಮದುವೆ ಮಾಡಿದ್ದು May twenty six two thousand twenty four.
Okay, arrange marriage ಆಗಿತ್ತಾ ಹೇಗೆ ಸರ್ ಅದು?
Arrange marriage.
Okay okay ಆಗೇನಾದರೂ ಹುಡುಗನ ಹಿನ್ನೆಲೆ ಆ ರೀತಿಯಾಗಿ ವಿಚಾರಿಸಿದ್ರಾ ಅಥವಾ ಯಾರಾದರೂ ರೆಫರ್ ಮಾಡಿದ್ದಾ?
ಇಲ್ಲ, ಅದು ಹೊಸ ಸಂಬಂಧ ಆಗಿರೋದ್ರಿಂದ ಸ್ವಲ್ಪ ಅವ್ರ ಬಗ್ಗೆ ವಿಚಾರಿಸೋದು ಅಂದರೆ ವಿಚಾರಿಸಿದ್ವಿ.
ಹಾಂ ಹ್ಞೂ
ಕೆಲವರು ಮಾತ್ರ ಒಳ್ಳೆಯ ಅಭಿಪ್ರಾಯ ಹೇಳಿದ್ರು.
ಹ್ಞೂ
ಸೊ ಅದರಿಂದಾಗಿ ನಮಗೆ ಹೊಸ ರಿಲೇಷನ್ಶಿಪ್ ಇರೋದ್ರಿಂದ ಅವ್ರದ್ದು ಸ್ವಲ್ಪ ಡೀಪಾಗಿ ಗೊತ್ತಾಗಲಿಲ್ಲ.
ಹ್ಞೂ ಓಕೆ ಓಕೆ ಹುಡುಗ ಮದುವೆ ಮಾಡೋ ಟೈಮಲ್ಲಿ ಏನು ಮಾಡ್ಕೊಂಡಿದ್ರು ಸರ್? ಆಗ ಡಾಕ್ಟ್ರ್ ಆಗಿದ್ರು ಅವರು?
ಇಲ್ಲ, ಅವನು ಫೆಲೋಶಿಪ್ ಓದ್ತಾ ಇದ್ದ ಅವನು.
ಓ, ಆ ಟೈಮಲ್ಲಿ. ಓಕೆ, ಹಾಂ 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 ಆಗ ಹೇಗೆ ಅವರು ನಿಮ್ಮ ಹತ್ರ ತುಂಬ ವಿನಯವಂತಿಕೆ ಆ ರೀತಿಯಾಗಿದ್ರಾ ಅಥವಾ ಸಣ್ಣದಾಗಿ ಏನಾದರೂ ಅನುಮಾನ ಬರೋ ರೀತಿಲಿ?
ಇಲ್ಲ, ಅವ್ನು ಯಾವುದೇ ಒಂಥರ ಅನುಮಾನನ ಅನುಮಾನಾಸ್ಪದವಾಗಿ ನಡ್ಕೊಂಡಿಲ್ಲ ಅವನು, ತುಂಬ ವಿನಯವಾಗಿದ್ದ.
ಹ್ಞೂ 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 ವರದಕ್ಷ ಹಾಂ
ಯಾರಿಗೂ ಡೌಟೇ ಬಾರ್ದಿರಂಗೆ ನಡ್ಕೊಂಡಿದ್ದ.
ಓಕೆ, ವರದಕ್ಷಿಣೆ ಏನಾದರೂ ಕೇಳಿದ್ರು ಸರ್ ನಿಮ್ಮ ಹತ್ರ ಆಗ?
ಇಲ್ಲ, ವರದಕ್ಷಿಣೆ ಅಂದರೆ ಏನು ಆ ಥರ ಏನು ಕೇಳಿಲ್ಲ. ನಮಗೆ ಗ್ರ್ಯಾಂಡಾಗಿ ಮದುವೆ ಮಾಡಿಕೊಡ್ಬೇಕು, ಒಡವೆ ಹಾಕಿ ಗ್ರ್ಯಾಂಡಾಗಿ ಮದುವೆ ಮಾಡಿಕೊಡ್ಬೇಕು, ಎಲ್ಲ ಖರ್ಚು ನಿಮ್ಮದೇನೆ, ನಾವೇನು ಖರ್ಚು ಮಾಡಲ್ಲ, ಎಂಗೇಜ್ಮೆಂಟು ನೀವೇ ಮಾಡಬೇಕು, ಮದುವೆನೂ ನೀವೇ ಮಾಡಬೇಕು, ಒಡವೆ ಉಪಚಾರದಲ್ಲಿ ತುಂಬ ನಮ್ಗೆ ಗ್ರ್ಯಾಂಡಾಗಿ ಮದುವೆ ಮಾಡಿಕೊಡ್ಬೇಕು ಅಂತೇಳಿ ಡಿಮ್ಯಾಂಡ್ ಮಾಡಿದ್ರು.
ಹ್ಞೂ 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 ಹ್ಞೂ
ಅವರು ಇಷ್ಟ ಪ್ರಕಾರನೇ ಎಲ್ಲ ಮಾಡಿಕೊಟ್ಟಿದ್ದೀನಿ.
ಓಕೆ, ನಿಮ್ಗೆ ಅಭ್ಯಂತರ ಇಲ್ಲ ಅಂದ್ರೆ ಎಷ್ಟು ಖರ್ಚು ಮಾಡಿದ್ರಿ ಅಂತ ಏನಾದರೂ ಹೇಳ್ಬೋದಾ ಸರ್?
ಇಲ್ಲ, ಸುಮಾರು ಆಗಿದೆ, ಯಾಕಂದರೆ ಗ್ರ್ಯಾಂಡಾಗೆ ಮಾಡಿಕೊಟ್ಟಿದ್ದೀನಿ.
ಹ್ಞೂ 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 ಓಕೆ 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 ಹಾಂ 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 ಮದುವೆ ಆದಮೇಲೆ ನಿಮ್ಮ ಮಗಳು ಹೇಗಿದ್ರು ಸರ್? ಖುಷಿಯಾಗಿ ಓಡಾಡ್ಕೊಂಡಿದ್ರಾ ಹೇಗೆ?
ಖುಷಿಯಾಗಂದರೆ ಏನಂದರೆ ಅವನು ಯಾವುದೇ ಒಂದು ಹುಡುಗಿಗೆ ಅವಳ ಆಸೆಗಳನ್ನೇನು ಪೂರೈಸ್ತಾ ಇರಲಿಲ್ಲ. ಏನೋ ಒಂದು ಶಾಪಿಂಗ್ ಹೋಗ್ಬೇಕಾಗಲಿ, ಇನ್ನೊಂದು ಹೋಗ್ಬೇಕಾಗಲಿ, ಎಲ್ಲಾನ ಒಂದು ಟ್ರಿಪ್ ಹೋಗ್ಬೇಕಾಗಲಿ, ಅವ್ನು ಯಾವುದಕ್ಕೂ ನಿರಾಕರಿಸ್ತಾ ಇದ್ದ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನನ್ನ ಹತ್ರ ದುಡ್ಡಿಲ್ಲ, ಏನೇ ಆಗಲಿ ನಮ್ಮ ಅಪ್ಪನ ಕೇಳಬೇಕು ದುಡ್ಡು, ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳ್ತಾ ಇದ್ದ.
ಹ್ಞೂ ಹ್ಞೂ
ಅದರಿಂದ ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ದು ಮಗಳು.
ಹ್ಞೂ
ಸರಿ, ನಮ್ಮ ಹತ್ರನೂ ಹೇಳ್ಕೊಂಡಿದ್ಲು, ಈ ಥರ ಏನೇ ಆಗಲಿ ಅವನಿಗೂ ಸಂಪಾದನೆ ಇಲ್ಲ ಪಾಪ, ಯಾವುದಕ್ಕೂ ಅವ್ರ ಅಪ್ಪನ್ನೇ ಕೇಳಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ಈ ಮಕ್ಳು ಈ ಹುಡುಗಿ ಹತ್ರ ಇರೋ ದುಡ್ಡು ಇಲ್ಲ ನಮ್ಮ ಸಪೋರ್ಟಿಂದ ಅವಳು ಅವನ ಖರ್ಚುನು ಈ ಹುಡುಗಿ ಖರ್ಚುನು ಮಾಡ್ಕೊಂಡು ಮೇಂಟೈನ್ ಮಾಡ್ಕೊಂಡು ಬರ್ತಾಯಿದ್ಲು.
ಹ್ಞೂ ಹ್ಞೂ ಹಾಂ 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 ಅವ್ರದ್ದು ಏನು ಬೆಂಗಳೂರಲ್ಲಿ ಏನು ಸ್ವಂತ ಮನೆ ಆ ಥರ ಏನಾದರೂ ಇತ್ತಾ ಸರ್ ಅವ್ರದ್ದು?
ಇದೆ, ಮನೆ ಇದೆ, ಆಸ್ತಿನೂ ಇದೆ, ಸಂಪಾದನೆಯೂ ಇದೆ.
ಹ್ಞೂ ಹಾಂ ಹಾಂ ಹಾಂ
ಬಟ್ ಈ ಮಗುಗೋಸ್ಕರ ಏನೂ ಅವ್ನು ಖರ್ಚು ಮಾಡಿಲ್ಲ.
ಓಕೆ ಓಕೆ ಈ ಜಗಳ ಆಡೋದು ಹೆಂಡತಿ ಜೊತೆಗೆ ಆ ಥರ ಏನಾದರೂ ಹೇಳ್ತಿದ್ರಾ ಮಗಳು?
ಇಲ್ಲ, ಆ ಥರದ ಏನು ಸಂದರ್ಭ ಏನು ನಮ್ಗೆ ಹೇಳಿಲ್ಲ ಮಗಳು.
ಹ್ಞೂ ಹ್ಞೂ ಓಕೆ, ಹಾಂ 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 ಈಗ ಸರ್ ಅದೇ ಒಂದು ಸುದ್ದಿ ನೋಡ್ತಾ ಇದ್ವಿ, ನಿಮ್ಮ ಮಗಳಿಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇತ್ತು ಅಥವಾ ಲೋ ಶುಗರ್ ಇತ್ತು ಆ ರೀತಿಯಾಗಿ. ಹೌದಾ, ಆ ಥರ ಏನಾದರೂ ಇತ್ತಾ ಹೇಗೆ?
ಇಲ್ಲ ಇಲ್ಲ, ಆ ಥರ ಸಮಸ್ಯೆ ಎಲ್ಲ ಏನು, ಆರೋಗ್ಯವಾಗಿ ಎಲ್ಲ ಚೆನ್ನಾಗೇ ಇದ್ಲು. ಯಾಕಂದರೆ ಅವಳು ರೈಟ್ ಫ್ರಮ್ ಇಪ್ಪತ್ತೆಂಟು ವರ್ಷ ಸತತವಾಗಿ ಓದಿದ್ದಾಳಲ್ಲ, ನಾಲ್ಕು ವರ್ಷ ಬಿಟ್ಟರೆ ಇಪ್ಪತ್ನಾಲ್ಕು ವರ್ಷ ಸತತವಾಗಿ ಓದಿದ್ದಾಳಲ್ಲ, ನರ್ಸ್ ಫಸ್ಟ್ ಸ್ಟ್ಯಾಂಡರ್ಡಿಂದ ಹಿಡಿದು ನೀನು ಡಿಗ್ರಿ ಮುಗಿಸೋವರೆಗೂ ಸುಮಾರು ಇಪ್ಪತ್ನಾಲ್ಕು ವರ್ಷ ಓದಿದ್ದಾಳೆ ಅಂದರೆ ಸರ್ವಸಾಮಾನ್ಯವಾಗಿ ಆಂಗ್ಸೈಟಿ ಇದು ಸ್ಟ್ರೆಸ್ಸು ಎಲ್ಲ ಇರುತ್ತಲ್ಲ, ಯಾಕಂದರೆ she is the topper ಅವಳು.
Okay hmm
M B B S, M D, D N B, fellowship ಎಲ್ಲ ಮುಗಿಸಿದಾಳಲ್ಲ.
ಹ್ಮ್
ಪ್ಲಸ್ ಕ್ಲಿನಿಕ್ ಬೇರೆ ನಾವು ಮಾಡಬೇಕು ಅಂತ ಎಲ್ಲ ರೆಡಿ ಮಾಡಿ ಅದನ್ನು ಮಾಡ್ತಾ ಅದ್ರ ಬಗ್ಗೆ ವರ್ಕ್ ಮಾಡ್ತಾ ಇದ್ಲು. ಅದಕ್ಕೂ ಅವನೇನು ಸಹಕರಿಸ್ತಾ ಇರ್ಲಿಲ್ಲ, ಏನು ಇಂಟ್ರೆಸ್ಟ್ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಕ್ಲಿನಿಕ್ ನಾವು ಮಾಡ್ತಾ ಇದೀವಿ, ಇಬ್ರು ಸೇರಿ ಮಾಡೋಣ ಅಂತ ಹೇಳಿದ್ಲು.
ಓಕೆ
ಅದಕ್ಕೂ ಅವನೇನು ಸಹಕರಿಸ್ತಾ ಇರ್ಲಿಲ್ಲ. ಎಲ್ಲ ದುಡ್ಡು ಅದಕ್ಕೂ ದುಡ್ಡೆಲ್ಲ ಖರ್ಚೆಲ್ಲ ನಾನೇ ಮಾಡಿರೋದು, ಅವ್ರ ಕಡೆಯಿಂದ ಏನೂ ಇಲ್ಲ.
ಓಕೆ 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 ಸರ್, ಈಗ ಅದು ಏಪ್ರಿಲ್ ಇಪ್ಪತ್ತೊಂದಕ್ಕೆ I V ಕ್ಯಾನುಲಾ ನಿಮ್ಮ ಮಗಳು ಕಾಲಿಗೆ ಹಾಕಿ ನಿಮ್ಮ ಮನೆಗೆ ಕರ್ಕೊಂಡು ಬರ್ತಾರೆ ಅವರು. ಏನಾಯ್ತು ಸರ್ ಆ ಟೈಮಲ್ಲಿ ಏನಾಗಿದ್ದದು?
ಇಪ್ಪತ್ತೊಂದಕ್ಕೆ ಅವ್ರ ಮನೆಯಲ್ಲೇ ಕ್ಯಾನುಲಾ ಕಾಲ್ಗೆ ಹಾಕಿರ್ತಾನೆ, ಅಲ್ಲಿಂದ ಗ್ಲೂಕೋಸ್ ಹಾಕಿ ಅಲ್ಲೊಂದು ಟ್ರಿಪ್ಸು ರಾತ್ರಿ ಕೊಟ್ಟಿದ್ದೀನಿ ಅಂತೇಳಿ ಬೆಳಗ್ಗೆ ಕರ್ಕೊಂಬಂದು ನಮ್ಮ ಮನೇಲಿ ಬಿಟ್ಬಿಡ್ತಾನೆ ಅವತ್ತು.
ಹ್ಮ್ ಹ್ಮ್
ಬಿಟ್ಬಿಟ್ಟು ಅವ್ನ ಕೆಲ್ಸಕ್ಕೆ ಹೋಗ್ಬಿಡ್ತಾನೆ.
ಹಾಂ
ಅದಾದ ನಂತರ ಅವತ್ತೆಲ್ಲ ಆರೋಗ್ಯವಾಗಿ ಚೆನ್ನಾಗಿ ಬೆಳಗ್ಗೆ ನಾಷ್ಟ ಟಿಫಿನ್ ಎಲ್ಲ ನಮ್ಮ ಮನೆಯಲ್ಲೇ ಮಾಡ್ಕೊಂಡಿರ್ತಾರೆ. ಮತ್ತೆ ರಾತ್ರಿ ಬರ್ತಾನೆ, ಒಂಬತ್ತು ಗಂಟೆಯ ಸುಮಾರಿಗೆ ಬರ್ತಾನೆ.
ಹ್ಮ್
ಬಂದ್ಬಿಟ್ಟು ಮತ್ತೆ ತಿರ್ಗಾ ಅವನು ರಾತ್ರಿ ಹೊತ್ತೇ ಡ್ರಿಪ್ಸ್ ಹಾಕ್ತಾ ಇದ್ದಿದ್ದು.
ಹಾಂ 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 ಹಾಂ
ಇಪ್ಪತ್ತೆರಡು ರಾತ್ರಿ ಡ್ರಿಪ್ಸ್ ಹಾಕವನೆ. ತಿರ್ಗಾ ಮತ್ತೆ ಬೆಳಗ್ಗೆಗೆ ಅವನು ಇಪ್ಪತ್ಮೂರನೇ ತಾರೀಕು ಬೆಳಗ್ಗೆಗೆ ತಿರ್ಗಾ ಹೊಟ್ಟೋಯ್ತಾನೆ.
ಹ್ಮ್ ಹ್ಮ್
ಕ್ಯಾನೋಲ ಮಾತ್ರ ಕಾಲಲ್ಲಿ ಹಂಗೆ ಇರುತ್ತೆ. ಇಪ್ಪತ್ತೊಂದು ರಾತ್ರಿ ಹಾಕಿರೋ ಕ್ಯಾನೋಲ ಹಂಗೆ ಇರುತ್ತೆ ಕಾಲಲ್ಲಿ. ಸೊ ಆವತ್ತಿನ ದಿವಸ ನಾನು ವಿಚಾರಿಸ್ತೀನಿ, ಯಾಕಮ್ಮ ಕ್ಯಾನೋಲ ಇದೆ, ಕುಂಟ್ತಾ ಇದೆಯಾ ಏನಂದ್ರೆ ಕಾಲು ನೋವು ತುಂಬಾ ಆಗ್ತಾ ಇದೆ, ಕಾಲಲ್ಲಿ ಕ್ಯಾನೋಲ ಇದೆ ಅಂತ ಹೇಳಿದ್ಲು.
ಹ್ಮ್
ಮತ್ತೆ ತೆಗೆದ್ಬಿಡಮ್ಮ, ಅದು ನೋವಿರೋದ್ರಿಂದ ಅದೆಲ್ಲ ತುಂಬಾ ಇಟ್ಕೊಂಬಾರ್ದು, ಕಾಲಲ್ಲಿ ತುಂಬಾ ಡೇಂಜರು, ಇಟ್ಕೊಂಬಾರ್ದು ಅಂದ್ರೆ, ಇಲ್ಲ Mahendra reddy ಹೇಳಿದ್ದಾನೆ, ಇವತ್ತು ನಾನು ಲಾಸ್ಟ್ ಡೋಸ್ ಕೊಡ್ತೀನಿ I V, ಇವತ್ತಿಂದ ಆಮೇಲೆ ನಿನ್ಗೆ ಯಾವುದು ಪೇಯ್ನೇ ಇರಲ್ಲ, ಇವತ್ತು ಲಾಸ್ಟ್ ಡೋಸ್ ತಗೊಂಡ್ಬಿಡು, ಆಮೇಲೆ ಕ್ಯಾನೋಲ ತೆಗೆದು ಬಿಡ್ತೀನಿ ಅಂತ ಹೇಳಿದ್ದಾನೆ.
ಹ್ಮ್ ಹ್ಮ್
ಇನ್ನು ಅವನು ಗ್ಯಾಸ್ಟ್ರೋ ಎಂಟ್ರಾಲಜಿ ಡಿಪಾರ್ಟ್ಮೆಂಟಲ್ಲಿ ವಿಕ್ಟೋರಿಯಾದಲ್ಲಿ ಇರೋದ್ರಿಂದ ಸರಿ ಏನೋ ಅವ್ನು ನಂಬಿಟ್ಟಿದ್ದಾಳೆ.
ಹ್ಮ್ ಹ್ಮ್ ಹ್ಮ್
ಸೊ ಆವತ್ತು ಹಂಗಾಗಿದೆ. ರಾತ್ರಿ ಏನಾಯಿತು ಅಂದರೆ ಮತ್ತೆ ರಾತ್ರಿ ಒಂಬತ್ತು ಗಂಟೆಗೆ ಮನೆಗೆ ಬರ್ತಾನೆ.
ಹ್ಮ್
ಏನಪ್ಪ ಊಟ ಮಾಡ್ತೀಯ ಅಂತ ಕೇಳ್ತೀವಿ.
ಹ್ಮ್
ಕೇಳಿದಾಗ ಇಲ್ಲ, ನಮ್ಮ ನಮ್ಮ ಮನೆಯಿಂದಾನೇ ಊಟ ಮಾಡ್ಕೊಂಡು ಬಂದಿದ್ದೀನಿ, ಈಗ ನನಗೆ ಬೇಡ ಅಂತಾನೆ. ಸೀದಾ ರೂಮ್ ಹೊರ್ಟೋಗ್ತಾನೆ ಮೇಲೆ. ಸ್ವಲ್ಪ ಫ್ರಸ್ಟ್ರೇಷನ್ ಆಗಿರ್ತಾನೆ ಅವತ್ತು, ಮುಖದಲ್ಲಿ ಕಾಣುತ್ತೆ ನಮಗೆ ಬಾಡಿ ಲ್ಯಾಂಗ್ವೇಜಲ್ಲಿ.
ಹ್ಮ್ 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 ಓಕೆ ಹಾಂ
ಸರ್ ಅಲ್ಲಿಂದ ರೂಮ್ಗೆ ಹೊರ್ಟೋಯ್ತಾನೆ. ಆಮೇಲೆ ಒಂದು ಹಾಫ್ ಅನ್ ಅವರ್ ಆದಮೇಲೆ ಈ ಹುಡುಗಿನೂ ನಮ್ಮ ನಾವೆಲ್ಲ ಸೇರಿ ಡಿನ್ನರ್ ಎಲ್ಲ ಮಾಡಿ, ನಮ್ಮ ಮನೇಲಿ ನಾಯಿ ಒಂದಿತ್ತು, ಅದಕ್ಕೆಲ್ಲ ಈ ಹುಡುಗಿನೇ ಊಟ ಗೀಟ ಎಲ್ಲ ಬಡಿಸಿ ಹಾಕಿ, ಆಮೇಲೆ ಒಂದು ನೈನ್ ತರ್ಟಿ ನೈನ್ ಫಾರ್ಟಿ ಫೈವ್ಗೆ ಮೇಲೆ ರೂಮ್ಗೆ ಹೋಗ್ತಾಳೆ.
ಹ್ಮ್
ಅದೇ ಕೊನೆಯ ಬೆಳಗ್ಗೆ ನೋಡ್ತೀವಿ, she was no more.
ಹ್ಮ್ Okay okay ಅಂದ್ರೆ ಅವರು ಕಿರ್ಚ್ಕೊಂಡ್ರ ಅನ್ಸುತ್ತಲ್ಲ
ಆವಾಗ ಬೆಳಗ್ಗೆ ಏಳುವರೆಗೆ ಏನು ಮಾಡ್ತಾನೆ ಅವನು, ಇಪ್ಪತ್ನಾಲ್ಕನೇ ದಿವಸ ಏಳುವರೆಗೆ
ಹ್ಮ್
ಅಲ್ಲಿಂದ ಮೇಲಿಂದ ಕಿರ್ಚ್ಕೊಂತಾನೆ, ನಮ್ಮ ಮಗು ಎದ್ದೊಳ್ತಾ ಇಲ್ಲ ಎದ್ದೊಳ್ತಾ ಇಲ್ಲ ಅಂತಾನೆ.
ಹ್ಮ್.
ನಮ್ಮ ಮಿಸ್ಸಸ್ಸು ಮೇಲೆ ಹೋಗಿ ನೋಡ್ತಾರೆ, ಅಷ್ಟೊತ್ತಿಗೆ ಬಾಡಿ ಎಲ್ಲ ಕೋಲ್ಡ್ ಆಗೋಗಿರ್ತದೆ, ಅಲ್ಲಿಗೆ ಏನು ಇರಲ್ಲ.
ಹ್ಮ್ ಹ್ಮ್.
ಆದ್ರೂ ನಾನು ಕರೀತಾಳೆ, ನಾನು ಹೋಗಿ ನೋಡ್ತೀನಿ.
ಹ್ಮ್.
ನಾನು ಹೋಗಿ ನೋಡಿದಾಗ ಏನು ಪಲ್ಸ್ ಇರಲ್ಲ.
ಹ್ಮ್.
ಸರಿ ಮಾಮ ಮಾಮ ಬೇಗ ಹಾಸ್ಪಿಟ್ಲ್ ತಗೊಂಡು ಹೋಗ್ಬೇಕು, ಕರ್ಕೊಂಡು ಹೋಗ್ಬೇಕು, ಕಾರ್ ತಗೊಂಬ ಕಾರ್ ತಗೊಂಡ್ಬರ್ಬೇಕಂತ.
ಹ್ಮ್.
ಏನೋ ಅಲ್ಲಿ ಸ್ವಲ್ಪ ಏನಾದರೂ ಚಾನ್ಸಸ್ ಇರುತ್ತಾ ಏನೋ, ಯಾಕಂದ್ರೆ ನಾವು ಮೆಡಿಕಲ್ ಎಮರ್ಜೆನ್ಸಿ ರಶ್ ಮಾಡ್ಬೇಕಂತ ಸಂದರ್ಭದಲ್ಲಿ ನಾನೇ ಕಾರ್ ತಗೊಂಬರ್ತೀನಿ.
ಹ್ಮ್ ಹ್ಮ್.
ನಾನು ಆ ಹುಡುಗ ಇಬ್ರು ಹಿಡ್ಕೊಂಡು ಹಾಸ್ಪಿಟ್ಲ್, ಕಾವೇರಿ ಹಾಸ್ಪಿಟ್ಲ್ ಪಕ್ಕದಲ್ಲೇ ಇರುತ್ತೆ, ಅಲ್ಲಿಗೋಗಿ ನಾವು ಸೇರಿಸಿದಾಗ ಅವರೆಲ್ಲ ಚೆಕ್ ಮಾಡಿದಾಗ ಏನು ಪಲ್ಸ್ ಇರಲ್ಲ.
ಹ್ಮ್. ಹ್ಮ್. ಹ್ಮ್.
ಅವಾಗ ಅವ್ರು ಹೇಳ್ತಾರೆ this is brought dead ಅಂತ, ಇದು ಸುಮಾರು ಅವರ್ ಆಗಿದೆ ಸತ್ತೋಗಿ ಅಂತೇಳಿ ಅವರು ಬ್ರಾಡ್ ಡೆಡ್ ಅಂತ ಡಿಕ್ಲೇರ್ ಮಾಡ್ತಾರೆ.
Okay. ಹ್ಮ್. ಸರ್, ನಿಮಗೆ ಸಣ್ಣ ಡೌಟು ಬರಲಿಲ್ಲ ಅಂದ್ರೆ ಅಷ್ಟು ಆರಾಮಾಗಿದ್ದ ಹುಡುಗಿಗೆ ದಿಢೀರ್ ಏನಾಯ್ತು ಅಂತ ಹೇಳಿ?
ಇಲ್ಲ, ಅದು ಇವಾಗ ನಾವು ಫೋರೆನ್ಸಿಕ್ ರಿಪೋರ್ಟ್ ಬಂದ ಮೇಲೆ ಗೊತ್ತಾಯ್ತು ಅದಕ್ಕೆ ಜನರಲ್ ಅನಸ್ತಿಷಿಯಾ ಅನ್ನೋ ಒಂದು.
ಅಲ್ಲ, ಅದೇ ಅದೇ ಈಗ ಗೊತ್ತಾಯ್ತು ಸರ್. ಅಂದ್ರೆ ನಾನು ಹೇಳ್ತಿರೋದು ಅವತ್ತು ತೀರ್ಕೊಂಡಾಗ ನಿಮ್ಗೆ ಏನಾದ್ರೂ ಆಗಿರಬಹುದು ಆ ಥರ ಅನುಮಾನ ಬರ್ಲಿಲ್ವಾ ಅಂತ.
ಇಲ್ಲ, ಅದೇನು ಅಟಾಪ್ಸಿಗೆ ಕಳಿಸ್ತೀವಿ, ಅಟಾಪ್ಸಿಯಲ್ಲಿ ಪ್ರಿಲಿಮಿನರಿಯಲ್ಲಿ ಏನು ಗೊತ್ತಾಗಲ್ಲ.
ಹಾ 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 ಹಾ.
ಅದರಿಂದ ಅವ್ರು ಏನ್ ಮಾಡ್ತಾರೆ, ಇಲ್ಲ ಎಫ್ ಎಸ್ ಎಲ್ ರಿಪೋರ್ಟ್ ಬರ್ಲಿ, ಫುಲ್ ಡೀಟೇಲ್ ರಿಪೋರ್ಟ್ ಬರುತ್ತೆ, ಅದರಲ್ಲಿ ನಮ್ಗೆ ಗೊತ್ತಾಗುತ್ತೆ, ಇದ್ರಲ್ಲಿ ಏನು ಗೊತ್ತಾಗಿಲ್ಲ, ಈಗ ಸದ್ಯಕ್ಕೆ ನಾವು ಯಾವ್ದು ಕನ್ಕ್ಲೂಷನ್ ಬರಕ್ ಆಗಲ್ಲ ಅಂತ ಹೇಳಿದ್ರು.
ಹಾ ಹಾ. ಹಾ ಹಾ ಹಾ.
ಅದರಿಂದ ನಾವು ಸರಿ ಎಫ್ ಎಸ್ ಎಲ್ ರಿಪೋರ್ಟ್ ಬರೋವರೆಗೂ ನಾವು ಯಾವುದೋ ಒಂದು ಕನ್ಕ್ಲೂಷನ್ಗೆ ತಗೊಳಕ್ ಆಗಲ್ಲ ಅಂತ ವೇಟ್ ಮಾಡ್ತಾ ಇದ್ವಿ.
ಓಕೆ ಸರ್, ಈಗ ಮತ್ತೊಂದು ಅಂದ್ರೆ ಈಗ ಜನ ಕೇಳ್ತಿರೋ ಪ್ರಶ್ನೆ ಅಂದ್ರೆ ನಿಮ್ಮ ಮಗಳು ಡಾಕ್ಟರ್ ಆಗಿದ್ರು, ಆದ್ರೂ ಆ ಕೆನೋಲ ಹೆಂಗ್ ಹಾಕೊಂಡ್ರು ಅಂತ, ಗಂಡನಷ್ಟು ನಂಬಿಕೆನಾ ಅಥವಾ ಹೆಂಗೆ ಅಂತ?
ಇಲ್ಲ, ಗಂಡನ ಮೇಲೆ ಅಪಾರವಾದ ನಂಬಿಕೆ, ಪ್ಲಸ್ ಅವನು ನಂಬಿಸಿದ್ದ. ಯಾಕಂದ್ರೆ ನಾನು ಗ್ಯಾಸ್ಟ್ರೋ ಎಂಟ್ರಾಲಜಿಸ್ಟ್ ಅಲ್ವಾ, ನಾನು ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ನಾನು ಎತ್ತೆತ್ತ ದೊಡ್ಡ ದೊಡ್ಡ ಪ್ರೊಫೆಸರ್ಸ್ ಎಲ್ಲ ಇದಾರಲ್ಲ, ಸೊ ನನಗೆ ಗೊತ್ತಿಲ್ದಿರೋ ಬೇರೆ ಡಾಕ್ಟರ್ ಗೊತ್ತಿರ್ತಾರ, ನೀನ್ ಬೇರೆ ಕಡೆ ಟ್ರೀಟ್ಮೆಂಟ್ ತಗೊಂಡ್ರುವೇನೆ ನನಗಿಂತ ಚೆನ್ನಾಗಿ ಬೇರೆ ಯಾರು ಟ್ರೀಟ್ಮೆಂಟ್ ಕೊಡ್ತಾರಾ ಅಂತೇಳಿ ಈ ತರ ಎಲ್ಲ ಕನ್ವಿನ್ಸ್ ಮಾಡ್ಬಿಟ್ಟಿದ್ದ ಪಾಪ.
ಹ್ಮ್. ಹ್ಮ್ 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 ಅಥವಾ ಇಲ್ದೇ ಇರೋ ಗ್ಯಾಸ್ಟ್ರಿಕ್ ಸಮಸ್ಯೆ ತಲೆಯಲ್ಲಿ ತುಂಬಿಟ್ಟಿದ್ರೇನೋ ನಿನ್ಗೆ ವಿಪರೀತ ಗ್ಯಾಸ್ಟ್ರಿಕ್ ಇದೆ.
ತುಂಬಿಟ್ಟಿದ್ದಾನೆ ತುಂಬಿಟ್ಟಿದ್ದಾನೆ. ಯಾಕಂದ್ರೆ ಅದಕ್ಕೆಲ್ಲ ಒಂದು ಮಾತ್ರೆ ತಗೊಂಡ್ರೆ ಸಾಕು ಸರ್ವ ಸಾಮಾನ್ಯವಾಗಿ.
ಹೌದು. ಹ್ಮ್ ಹ್ಮ್ ಹ್ಮ್.
ಅದಕ್ಕೆಲ್ಲ ಕಾಲಲ್ಲಿ ಕ್ಯಾನುಲ ಹಾಕಿ ಮೂರ್ನಾಲ್ಕು ದಿವಸ ಇಟ್ಟು ರಾತ್ರಿ ರಾತ್ರಿ ಮಾತ್ರ ಡ್ರಿಪ್ಸ್ ಹಾಕ್ಬೇಕು ಅನ್ನೋದೇನು ಇರ್ಲಿಲ್ವಲ್ಲ.
ಹ್ಮ್ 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 ಹ್ಮ್.
ಅವತ್ತು ರಾತ್ರಿನೂ ಏನ್ ಮಾಡಿದಾನೆ, ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆ ತನಕ ನೆಟ್ಫ್ಲಿಕ್ಸ್ ನೋಡ್ಕೊಂಡಿದ್ವಿ ಮಾಮ ಅಂತ ಹೇಳಿದ್ದಾನೆ.
ಹಾ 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 ಹಾ.
ನೆಟ್ಫ್ಲಿಕ್ಸ್ ರಾತ್ರಿ ಹನ್ನೆರಡು ಗಂಟೆ ತನಕ ನೋಡ್ಕೊಂಡಿದ್ದು, ಹನ್ನೆರಡು ಗಂಟೆ ಮೇಲೆ ಡ್ರಿಪ್ಸ್ ಹಾಕಿದ್ದಾನೆ. ಅದು ನಾಲ್ಕೂವರೆ ತನಕ ಓಡಿತ್ತು.
ಹ್ಮ್
ನಾಲ್ಕೂವರೆಯಲ್ಲಿ ಅದು ಕಂಪ್ಲೀಟ್ ಆದ್ಮೇಲೆ ನಾನು ಡ್ರಿಪ್ಸ್ ಅನ್ನ ರಿಮೂವ್ ಮಾಡಿಬಿಟ್ಟು, ಅಂದ್ರೆ ಕ್ಯಾನುಲ ತೆಗ್ದಿರಲ್ಲ ಕಾಲಲ್ಲಿ.
ಹ್ಮ್. ಹೌದು ಹಾ.
ಅವಾಗ ಹುಡುಗಿ ಸಿಕ್ಕಾಪಟ್ಟೆ ಅಷ್ಟೊತ್ತಿಗೆ ಆಲ್ರೆಡಿ ಪೇಯ್ನು ಸಿವಿಯರ್ ಆಗೋಗಿರ್ತದೆ.
ಹ್ಮ್ ಹ್ಮ್.
ಸೊ ತೆಗೆದ್ಬಿಡು ತೆಗೆದ್ಬಿಡು ಅಂತ ಕೇಳಿರ್ತಾಳೆ.
ಹ್ಮ್.
ಇಲ್ಲ ಇಲ್ಲ ನಾನು ಬೆಳಗ್ಗೆ ತೆಗಿತೀನಿ, ನೀವು ಮಲ್ಕೊಂಬಿಡು ಏನೋ, ನಾನು ಬೆಳಗ್ಗೆ ನಿನ್ಗೆ ತೆಗಿತೀನಿ, ಈಗ ತೆಗಿಯಲ್ಲ ಅಂತ ಹೇಳಿದ್ನಂತೆ.
ಹ್ಮ್. ಹ್ಮ್ ಹ್ಞೂ ಹ್ಞೂ
ಸೊ ಬೆಳಗ್ಗೆಗೆ ಇನ್ನೆಲ್ಲಿ ಆಗೋಯ್ತು ಅಷ್ಟೇ.
ಹೌದು ಹೌದು. ಇದು ನಿಮ್ಮ ದೊಡ್ಡ ಮಗಳು ಮಾತಾಡುವಾಗ ಹೇಳ್ತಾ ಇದ್ರು, ನಮ್ಗೆ ಯಾಕೋ ಒಂದು ಸಣ್ಣದಾಗಿ ಅನುಮಾನ ಬಂತು, ಹೀಗಾಗಿ ನಾವು ಒಂದು ಯು ಡಿ ಆರ್ ಮಾಡಿಸಿದ್ವಿ.
ಹ್ಞೂ. ಎಲ್ಲಿ? ಹೌದು ಹೌದು, ನಮ್ಮ ಮಗಳು ಯು ಡಿ ಆರ್ ಮಾಡಿಸಿ ಅದು ಆಟಾಪ್ಸಿಗೆ ಕಳ್ಸಿದ್ರು.
ಹಾಂ, ಓಕೆ ಓಕೆ. ಪೋಸ್ಟ್ ಮಾರ್ಟಮ್ ಬೇಡ ಅಂತೇನಾದರೂ ಹೇಳಿದ್ರಾ Mahendra reddy?
ಹೌದು ಹೌದೌದು, ಎಲ್ಲರೂ ಅವ್ರ ಫ್ಯಾಮ್ಲಿ ಮೆಂಬರ್ಸು ಎಲ್ಲನೂ ಕಂಪ್ಲೀಟ್, ಅವನು ಅವ್ರ ಫ್ಯಾಮ್ಲಿ ಮೆಂಬರ್ಸ್ ಎಲ್ಲ ಬೇಡ ಪೋಸ್ಟ್ ಮಾರ್ಟಮು, ಮಗುನೆಲ್ಲ ಸುಮ್ಮನೆ ಕುಯ್ದು ಬಿಡ್ತಾರೆ, ಅದೆಲ್ಲ ನಮ್ಮ ಕೈಲಿ ನೋಡೋಕ್ಕಾಗಲ್ಲ, ಸುಮ್ಮನೆ ಕೊಟ್ಬಿಡಿ ನಮಗೆ, ನಮ್ಮ ಊರಿಗೆ ತಗೊಂಡೋಗಿ ನಾವೇ ಫ್ಯೂನ್ರಲ್ ಮಾಡ್ಕೊತೀವಿ, ನಮಗೆ ಅದು ನಮ್ಮ ಮಗು, ಅದು ನಮಗೆ ಸೇರಬೇಕಾಗಿರೋದು, ಗಂಡನ ಮಗೆಗೆ ಸೇರಬೇಕಾಗಿರೋದು, ಕೊಟ್ಬಿಡಿ ಕೊಟ್ಬಿಡಿ ಇನ್ಸಿಸ್ಟ್ ಮಾಡಿದ್ರು.
ಹ್ಞೂ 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 ಹ್ಞೂ
ಇಲ್ಲ, ನಾವು ಆವತ್ತು ನಾವು ಕೊಟ್ಟಿಲ್ಲ, ನಾವು ಅಟಾಪ್ಸಿಗೆ ಕಳಿಸಿದ್ವಿ.
ಹ್ಞೂ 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 ಓಕೆ ಓಕೆ ಸರ್, ಈ ಎಫ್ ಎಸ್ ಎಲ್ ರಿಪೋರ್ಟ್ ಬಂದಮೇಲೆ ನಿಮಗೆ ಶಾಕ್ ಆಯ್ತು ಅಂದರೆ ನೀವು ಸಣ್ಣ ಅನುಮಾನವೂ ಇರಲಿಲ್ಲ ಮಹೇಂದ್ರ ಬಗ್ಗೆ.
ಹ್ಞೂ. ಹೌದು.
ನಿಮ್ಗೆ ಏನು ಅನ್ಸ್ತು ಸರ್ ಆ ಕ್ಷಣಕ್ಕೆ? ಎಷ್ಟು ನಂಬಿದ್ವಿ ಈ ಥರ ಮಾಡಿಬಿಟ್ನಲ್ಲ ಅನ್ಸ್ಬಿಡುತ್ತಾ ಹಿಂಗೆ?
ಹೌದು ಹೌದು, ಈ ಥರ ಮೆಡಿಕಲಲ್ಲಿ ಒಂದು ಈ ಥರನೂ ಒಂದು ಕೊಲೆ ಮಾಡ್ಬೋದಾ ಅನ್ನೋದು ಆವಾಗಲೇ ನಮಗೂ ಗೊತ್ತಾಗಿದೆ.
ಹ್ಞೂ
ಯಾಕಂದರೆ ಇಂಥ ಡ್ರಗ್ಸ್ ಎಲ್ಲ ಯೂಸ್ ಮಾಡಿ, ಇಂಥ ಮೆಡಿಕಲ್ ನಾಲೆಜ್ ಯೂಸ್ ಮಾಡಿ ಮರ್ಡರ್ ಮಾಡ್ತಾರೆ ಅಂತ ನಮಗೂ ಗೊತ್ತಿರಲಿಲ್ಲ. ಯಾಕಂದರೆ ಮೆಡಿಕಲ್ ನಾಲೆಜ್ ಯೂಸ್ ಮಾಡಿ ಜನಗಳ ಕ ಪ್ರಾಣನ ಕಾಪಾಡೋದು ನೋಡಿದ್ದೀವಿ ಹೊರತು ಮೆಡಿಕಲ್ ನಾಲೆಜ್ ಯೂಸ್ ಮಾಡಿ ಮರ್ಡರ್ ಮಾಡೋದಂತ ಇದೇ ಫಸ್ಟ್ ಕೇಸ್ ನಾನು ನೋಡ್ತಾ ಇರೋದು.
ಹ್ಞೂ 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 ಅಲ್ಲ, ಜೊತೆಗೆ ನಿಮ್ಮ ಅಳಿಯ ಅಷ್ಟು ನಂಬಿಟ್ಟಿದ್ರಿ ನೀವು, ಈ ಈ ಥರ ಮಾಡ್ತಾರೆ ಒಂದು ಸಣ್ಣ ಕಲ್ಪನೆ ನಿಮಗಿರಲಿಲ್ಲ.
ಹೌದು ಹೌದು, ಇರಲಿಲ್ಲ.
ಹಾಂ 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 ಸರ್, ಈಗ ಆರು ತಿಂಗಳು ಗ್ಯಾಪ್ ಇತ್ತಲ್ಲ sir, F S L report ಬರೋ ಗ್ಯಾಪು, ಆಗ ಬಂದಿದ್ರಾ ನಿಮ್ಮ ಮನೆಗೆ ಅವರು? ಬಂದು ಹೋಗ್ತಾ ಇದ್ರಾ ಹೇಗೆ?
ಹ್ಞೂ. ಹಾಂ, ಒಂದು ಎರಡು ಮೂರು ಸರಿ ಬಂದಿದ್ದ. ಒಂದು ಸರಿ ಬಂದರು ಅವ್ರ ತಾಯಿ ತಂದೆ ಅವರು ಬಂದು ಎಲ್ಲ ಬಟ್ಟೆಗಳು, ಒಡವೆಗಳು, ಪ್ಲಸ್ ಆ ಹುಡುಗಿ ಒರಿಜಿನಲ್ ಸರ್ಟಿಫಿಕೇಟ್ಸು ಎಲ್ಲ ನಂಗೆ ಜ್ಞಾಪಕಾರ್ಥವಾಗಿ ಬೇಕಾಗತ್ತೆ ಮಾಮ, ನಾನು ಅದು ಇಲ್ಲದೆ ನಾನು ಇರೋಕ್ಕಾಗಲ್ಲ, ಯಾವಾಗಲೂ ಅದನ್ನು ನೋಡ್ತಾ ಇರಬೇಕು, ನೆನ್ಸ್ಕೊತಾ ಇರಬೇಕು, ನನಗೆ ಬೇಕೇ ಬೇಕು ಅಂದ.
ಹ್ಞೂ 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 ಹ್ಞೂ
ಏನೋ ಪಾಪ ಅಷ್ಟೊಂದು ಹೆಂಡತಿ ಮೇಲೆ ಪ್ರೀತಿ ಜಾಸ್ತಿ ಇರಬೇಕು ಅಂತೇಳಿ ನಾವು ಕೊಟ್ಟು ಕಳಿಸ್ದ್ವಿ.
ಹ್ಞೂ ಓಕೆ ಸರ್, ಈಗ ಎಲ್ಲರಲ್ಲಿರೋ ಪ್ರಶ್ನೆ ಮೋಟಿವ್ ಏನು ಅಂತ ನಿಮ್ಗೆ ಏನಾದರೂ ಅನುಮಾನ ಇದೆಯಾ ಸರ್, ಬೇರೆ ಏನು ಕಾರಣ ಇರಬಹುದು ಅಂತ?
ಇಲ್ಲ, ಇನ್ವೆಸ್ಟಿಗೇಷನ್ ಪ್ರೋಸೆಸ್ ನಡೀತಾ ಇದೆ, ಇಂಟ್ರಾಗೇಷನ್ ನಡೀತಾ ಇದೆ, ಪೊಲೀಸ್ ಅವ್ರ ಮಾಹಿತಿ ಕೊಡಬೇಕು ನಮಗೆ, ಯಾವ ಆ್ಯಂಗಲಲ್ಲಿ ಇದು ಮೋಟಿವ್ ಇರಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಅದು ಬಂದ ತಕ್ಷಣ ನಾವು ಮಾಹಿತಿ ತಿಳಿಸ್ತೀವಿ.
ಹ್ಞೂ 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 ಅದೇ ಅಂದರೆ ಗೊತ್ತಿಲ್ಲ ಅನೈತಿಕ ಸಂಬಂಧ ಆ ಥರ ಇತ್ತೋ ಏನೋ
ಇದೆ ಅಂತ ಜನಗಳು ಅಭಿಪ್ರಾಯ ಪಡ್ತಾ ಇದ್ದಾರೆ, ಈಗೀಗ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಸ್ಪಷ್ಟವಾಗಿ ಇನ್ನು ಪೊಲೀಸವರು ನಮಗೆ ಹೇಳ್ಬೇಕಾಗತ್ತೆ.
ಓಕೆ, ನಾನು ಒಂದು ಕಡೆ ನಿಮ್ಮ ಮಾತು ಕೇಳಿಸ್ಕೊಂಡೆ ಸರ್, ಅಂದರೆ ಈ ಕೋಟಿ ಆಸ್ತಿ ಇದೆ ಆದರೆ ಮಗಳೇ ಇಲ್ಲ, ಆ ಕಾರಣಕ್ಕಾಗಿ ದಾನ ಮಾಡ್ತೀನಿ ಅಂತ ಹೇಳಿ, ಏನು ಸರ್ ಅದು?
ಹ್ಞೂ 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 ಅದು ಏನು ಅಂದರೆ ಈಗ ಅದು ಆ ಮನೇನ ನನ್ನ ಮಗಳಿಗೋಸ್ಕರನೇ ಅಂಕಿತ ಮಾಡಿದ್ದೆ. ಯಾಕಂದರೆ ಅದೆಲ್ಲ ಫ್ಯಾಮ್ಲಿಯಲ್ಲಿ ಡಿಸೈಡ್ ಮಾಡಿದ್ವಿ, ಅದು ಆ ಮಗಳಿಗೆ ಕೊಡಬೇಕು ಅಂತ.
ಹ್ಞೂ ಹ್ಞೂ
ಅದರಲ್ಲೇ ಆ ಹುಡುಗಿ ಎಕ್ಸ್ಪೈರ್ ಆಗೋಗಿದ್ರಿಂದ ಈಗ ನಮ್ಮನೆ ಅದರಲ್ಲಿ ನಮಗೆ ಜ್ಞಾಪಕಾರ್ಥಗಳು ತುಂಬಾ ಬರುತ್ತೆ.
ಹ್ಞೂ
ಆ ಒಂದು ಉದ್ದೇಶಕ್ಕೆ ಅದು ಬೇರೆ, ಅವಳು ಜ್ಞಾಪಕಾರ್ಥವಾಗಿ ಅದು ಪರ್ಮನೆಂಟಾಗಿ ದೇವ್ರ ಹೆಸರಲ್ಲಿ ಇರಲಿ ಅನ್ನೋ ಕಾರಣಕ್ಕೋಸ್ಕರ ಅದನ್ನು ಕೊಟ್ಟಿದ್ದೀನಿ.
ಹ್ಞೂ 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 ಅದೇ ಇಸ್ಕಾನ್ ಕೊಡ್ತಾ ಇದ್ರಿ ಅನ್ಕೋತೀನಿ ನಾನು.
ಹೌದು ಹೌದು.
ಹ್ಞೂ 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 ಕ್ಷಮೆ ಇರಲಿ ಸರ್.
ಯಾಕಂದರೆ ಅವಳು ಯಾವಾಗಲೂ ಆ ಆ ಹುಡುಗಿ ಒಂದು ಮೆಮೊರಿಯಲ್ಲಿ ಇರಲಿ ಶಾಶ್ವತವಾಗಿ ಅಂತ ಒಂದು ಪ್ರಯತ್ನ ಮಾಡಿದ್ವಿ.
ಹ್ಞೂ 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 ಓಕೆ, ಕ್ಷಮೆ ಇರಲಿ ಸರ್, ಈ ಟೈಮಲ್ಲಿ ಮಾತಾಡಿಸ್ತಿರೋದಕ್ಕೆ ನಿಮಗೆ ನೋವು ಕೊಡ್ತಿದ್ದೀವಿ ಅಂತ ಅನ್ಕೋಬೇಡಿ, ಬಟ್ ಜನಕ್ಕೆ ವಿಚಾರ ಗೊತ್ತಾಗಲಿ ಅಂತ, ಇನ್ನಾದರೂ ಒಂದಷ್ಟು ಜನ ಎಚ್ಚೆತ್ಕೊಂಡಿರಲಿ ಅಂತ.
ಹ್ಞೂ. ಇಲ್ಲ, ಹೌದೌದು ಹೌದು.
ಅಂದರೆ ನಿಮ್ಮ ಥರನೇ ಈ ಥರ ಬ್ಲೈಂಡಾಗಿ ನಂಬ್ಕೊಂಡಿರೋರು ಬೇಕಾದಷ್ಟು ಜನ ಇದ್ದಾರೆ ಸರ್.
ಇದ್ದಾರೆ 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 ಇದ್ದಾರೆ.
ಪ್ರತಿದಿನ ಸುದ್ದಿ ಮಾಡ್ತಿರ್ತೀವಲ್ಲ, ಎಷ್ಟು ನೋಡಿದ್ರೆ ಬೇಜಾರಾಗುತ್ತೆ.
ಹೌದೌದು
ಅಪ್ಪ ಅಮ್ಮ, ಹುಡುಗಿ ಅಪ್ಪ ಅಮ್ಮ ತುಂಬ ನಂಬ್ಕೊಂಡಿರ್ತಾರೆ.
ಹೌದೌದು.
ಕೊನೆಗೆ ನೋಡಿ ನೀವು ಎಷ್ಟು ನಂಬಿದ್ರಿ, ಒಂದು ಸಣ್ಣ ಯೋಚನೆನೂ ಇರಲಿಲ್ಲ ಅಳಿಯ ಈ ಥರ ಮಾಡ್ಬೋದು ಅಂತ.
ಇರಲಿ, ಇಲ್ಲ ಇಲ್ಲ, ಕ್ಲೂನೇ ಇಲ್ಲ.
ಹ್ಞೂ ಹ್ಞೂ ನೋಡೋಕ್ಕಷ್ಟು ಒಳ್ಳೆ ಸೈಲೆಂಟ್ ಆಗಿ ಒಳ್ಳೆ ವಿನಯವಂತಿಕೆ, ಡಾಕ್ಟರ್ ಬೇರೆ.
ಹೌದೌದು ಹೌದೌದು. ಡಾಕ್ಟ್ರು ಬೇರೆ.
ಹ್ಞೂ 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 ಈಗ ಅದೇ ಕಾರಣ ಒಂದು ಗೊತ್ತಾಗಬೇಕಷ್ಟೆ.
ಹೌದು
ಪೊಲೀಸ್ ಇಲಾಖೆ ಒಳ್ಳೆ ಕೆಲಸ ಮಾಡ್ತಾರಲ್ಲ ಅನ್ಸುತ್ತಲ್ಲ ಸರ್?
ಹೌದು, ಮಾಡ್ತಾ ಇದ್ದಾರೆ ಅವರು, ಫುಲ್ ಎಫರ್ಟ್ ಹಾಕಿ ಮಾಡ್ತಾ ಇದ್ದಾರೆ. ಅವ್ರ ಮೇಲೇನೂ ವಿಶ್ವಾಸ ಇದೆ, ಮಾಡ್ತಾರೆ.
ಹ್ಞೂ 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 ಹ್ಞೂ
ಇದನ್ನು ಭೇದಿಸ್ತಾರೆ. ಇದನ್ನು ಕಾನೂನಲ್ಲೂ ವಿಶ್ವಾಸ ಇದೆ. ಇವನಿಗೆ ಏನು ಅತಿ ಒಂದು ಈ ರೇರ್ ಆಫ್ the rare ಕೇಸ್ಗೆ ಏನಂತ ಪನಿಷ್ಮೆಂಟ್ ಇದೆಯೋ ಅದನ್ನು ಕೊಡಬೇಕಾಗಿ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ.
ಹ್ಞೂ ಹ್ಞೂ
ಯಾಕಂದರೆ ಇದು ಮತ್ತೆ ಇದನ್ನು ರಿಪೀಟ್ ಆಗಬಾರ್ದು ಅಂತ.
ಓಕೆ ಸರ್. ಹ್ಞೂ okay okay sir, thank you sir, thank you ಇಷ್ಟೊತ್ತವರೆಗೆ ಮಾತಾಡಿದ್ದಕ್ಕೆ.
ಹಾಂ, ಓಕೆ Okay, thanks.
Okay.
Okay.